ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವಾಗ ಬೇಸಿಗೆ ಇರೋದ್ರಿಂದ ತರಕಾರಿಗಳ್ನ ಹಾಗೆ ಹಣ್ಣು ಹಂಪಲ್ಗಳ್ನ ಫ್ರಿಜ್ ಇಲ್ಲ ಅನ್ನೋರು ಯಾವ ರೀತಿ ಈಸಿಯಾಗಿ ಫ್ರೆಶ್ಶಾಗಿ ಇಟ್ಕೋಬೋದು, ಯಾವ ರೀತಿ ಸ್ಟೋರ್ ಮಾಡ್ಕೋಬೋದು ಅನ್ನೋ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಮೊದಲನೇ ಟಿಪ್ಪು ಏನು ಅಂತ ನೋಡೋಣ. ನೋಡಿ, ನಾವು ಸ್ಟೋರ್ ಮಾಡಬೇಕಾದ್ರೆ ಈರುಳ್ಳಿ ಹಾಗೆ ಆಲೂಗಡ್ಡೆನ ಜೊತೆಯಲ್ಲಿ ಯಾವತ್ತೂ ಆಗಲಿ ಇಡ್ಲಕ್ಕೆ ಹೋಗಬಾರ್ದು. ಇದರಿಂದ ಏನಾಗುತ್ತೆ ಅಂದರೆ ಆಲೂಗಡ್ಡೆಯಲ್ಲಿ ನೀರು ಬಿಟ್ಕೊಳೋದ್ರಿಂದ ಈರುಳ್ಳಿ ಜೊತೆಗೆ ಈ ಆಲೂಗಡ್ಡೆ ಸಮೇತ ಕೊಳ್ತೋಗ್ಬಿಡುತ್ತೆ. ಆಲೂಗಡ್ಡೆಯಲ್ಲಿ ನೀರಿನ ಅಂಶ ಇರೋದ್ರಿಂದ ಈರುಳ್ಳಿಯಲ್ಲೆಲ್ಲ ಫುಲ್ಲು ನೀರು ಬಿಟ್ಕೊಂಡು ಕೊಳ್ತೋಗೋ ಚಾನ್ಸ್ ಇರುತ್ತೆ. ನೋಡಿ, ಫಸ್ಟು ನಾವು ಈರುಳ್ಳಿ ಮತ್ತು ಆಲೂಗಡ್ಡೆ ಸ್ಟೋರ್ ಮಾಡಬೇಕಾದ್ರೆ ಈ ರೀತಿ ಯಾವುದಾದ್ರೂ ಗಾಳಿ ಆಡೋ ಅಂಥ ಒಂದು ಟ್ರೇನ ಇಟ್ಕೋಬೇಕಾಗುತ್ತೆ. ಟ್ರೇ ಇಲ್ಲ ಅನ್ನೋರು ಯಾವುದಾದ್ರೂ ಒಂದು ಬುಟ್ಟಿ ಬೇಕಾದ್ರೂ ಇಟ್ಕೋಬೋದು. ನಾನು ಕೆಳಗಡೆಗೆ ಒಂದು ನ್ಯೂಸ್ ಪೇಪರ್ ಆಗಲಿ, ಇಲ್ಲಾಂದರೆ ಈ ರೀತಿ ಕಾರ್ಡ್ಬೋರ್ಡ್ ಶೀಟ್ ಯಾವುದಾದ್ರೂ ಇದ್ದರೆ ಅದನ್ನು ಬೇಕಾದ್ರೂ ನೀವು ಇಟ್ಕೋಬೋದು. ಈ ರೀತಿ ಸೆಂಟ್ರ್ ಪಾರ್ಟ್ಗೆ ಒಂದು ಕಾರ್ಡ್ಬೋರ್ಡ್ ಶೀಟ್ ತೊಗೊಂಡು ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾವು ಇಟ್ಕೊಳೋದ್ರಿಂದ ಒಂದು ಸೈಡ್ಗೆ ಈರುಳ್ಳಿ, ಇನ್ನೊಂದು ಸೈಡ್ಗೆ ಆಲೂಗಡ್ಡೆ ಹಾಕೋಕ್ಕೆ ಈಸಿ ಆಗುತ್ತೆ. ಆವಾಗ ನೋಡಿ, ಯಾವುದೇ ರೀತಿ ಕೊಳ್ತೋಗೋ ಚಾನ್ಸ್ ಇರೋದಿಲ್ಲ. ಮಿಕ್ಸ್ ಇಟ್ಟಾಗ ಏನಾಗುತ್ತೆ ಅಂತಂದರೆ ಆಲೂಗಡ್ಡೆಯಲ್ಲಿ ನೀರಿನ ಅಂಶ ಇರೋದ್ರಿಂದ ಬಿಸಿಲಿಗೆ ಬೇಗನೆ ಅದು ಮೆತ್ತಗಾಗ್ಬಿಟ್ಟು ಈರುಳ್ಳಿಯಲ್ಲೆಲ್ಲ ಕೊಳ್ತೋಗೋ ಚಾನ್ಸ್ ಇರುತ್ತೆ. ನೋಡಿ, ಈ ರೀತಿ ಮಾಡಿದ್ದೆ ಆದರೆ ತುಂಬ ದಿನಗಳ ಕಾಲ ನಾವು ಈರುಳ್ಳಿ ಹಾಗೆ ಆಲೂಗಡ್ಡೆನ ಸ್ಟೋರ್ ಮಾಡಿ ಇಟ್ಕೋಬೋದು, ಯಾವುದೇ ರೀತಿ ಕೊಳ್ತೋಗೋದಿಲ್ಲ. ನೋಡಿ, ಇವಾಗ ಒಂದು ಸೈಡ್ಗೆ ನಾನು ಈರುಳ್ಳಿ, ಇನ್ನೊಂದು ಸೈಡ್ಗೆ ನಾನು ಆಲೂಗಡ್ಡೆನ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಣ್ಣ ಸಣ್ಣದಾಗಿ ಈ ರೀತಿ ನ್ಯೂಸ್ ಪೇಪರ್ನ ಪೀಸ್ಗಳು ಮಾಡಿಕೊಂಡು ಈ ರೀತಿ ಪೇಪರ್ಗಳ್ನ ಆಲೂಗಡ್ಡೆ ಜೊತೆಗೆ ಹಾಗೆ ಈರುಳ್ಳಿ ಜೊತೆಗೆ ಹಾಕ್ಕೊತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ಇದು ನೀರು ಬಿಟ್ಕೊಂಡ್ರೂ ಆ ಪೇಪರು ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡೋದ್ರಿಂದ ತುಂಬ ದಿನಗಳ ಕಾಲ ಫ್ರೆಶ್ ಆಗಿ ಇಟ್ಕೋಬೋದು ಸ್ನೇಹಿತರೆ. ಈಗ ಮುಂದಿನ ಟಿಪ್ ನೋಡೋಣ. ಸೌತೆಕಾಯಿ ಈ ರೀತಿ ನಾವು ತಂದಾಗ ಇವಾಗ ಬೇಸಿಗೆ ಇರೋದ್ರಿಂದ ಹೊರಗಡೆ ಇಟ್ಟಿರ್ತೀವಲ್ವ, ಹೊರಗಡೆ ಇಟ್ಟಾಗ ಈ ರೀತಿ ಬೆಂಡು ಬಂದುಬಿಟ್ಟಿರುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಬೆಂಡು ಬಂದುಬಿಡುತ್ತೆ. ಅವಾಗ ತಿನ್ನೋಕ್ಕೂ ಚೆನ್ನಾಗಿರಲ್ಲ, ಅರ್ಧಕ್ಕರ್ಧ ನಾವು ವೇಸ್ಟ್ ಆಗ್ತಾ ಇರುತ್ತೆ ಅಲ್ವಾ ಸೌತೆಕಾಯಿ. ನೋಡಿ, ಫಸ್ಟು ಒಂದು ನೀಟಾಗಿ ಒಂದು ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದ ನಂತರ ಒಂದು ಯಾವುದಾದ್ರೂ ದೊಡ್ಡ ಪಾತ್ರೆಗೆ ನೀರು ಹಾಕ್ಕೊಳ್ಳಿ. ಈ ರೀತಿ ನೀರು ಹಾಕ್ಕೊಂಡು ಫ್ರಿಜ್ ಇಲ್ಲ ಅನ್ನೋರಿಗೆ ಈ ಟಿಪ್ಪು ಯೂಸ್ ಆಗುತ್ತೆ. ನೋಡಿ, ನೀರು ಹಾಕ್ಕೊಂಡು ಈ ನೀರಲ್ಲಿ ಈ ರೀತಿ ಸೌತೆಕಾಯಿ ಎಲ್ಲ ಇಟ್ಕೊಬಿಡಬೇಕು. ಈ ರೀತಿ ಇಟ್ಕೊಂಡು ಡೈಲಿ ನೀರನ್ನ ಚೇಂಜ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಸೌತೆಕಾಯಿ ತುಂಬಾ ಫ್ರೆಶ್ ಇರುತ್ತೆ. 20 ಡೇಸ್ ಆದ್ರೂ ಯಾವುದೇ ರೀತಿ ಬೆಂಡು ಬರೋದಿಲ್ಲ. ಟ್ರೈ ಮಾಡಿ ನೋಡಿ ಬೇಕಿದ್ದರೆ. ಮುಂದಿನ ಟಿಪ್ ನೋಡೋಣ. ಪುದೀನ ಸೊಪ್ಪನ್ನ ನಾವು ಈ ರೀತಿ ಕೈಯಲ್ಲಿ ಒಂದೊಂದೇ ಎಲೆ ಬಿಡಿಸ್ಕೊತಾ ಇರಬೇಕು ಅಂತಂದರೆ ತುಂಬಾ ಸಮಯ ಬೇಕಾಗುತ್ತಲ್ವ. ಮಾರ್ನಿಂಗ್ ಟೈಮು ಮಕ್ಕಳಿಗೆ ಟಿಫನ್ನು ಅದು ಇದು ಮಾಡಬೇಕು ಅಂತಂದರೆ ನಮ್ಗೆ ಟೈಮ್ ಇಲ್ದಿರೋ ಟೈಮಲ್ಲಿ ಇದೊಂದು ಕೆಲಸ ಜಾಸ್ತಿ ಆಗಿಬಿಡುತ್ತೆ. ನೋಡಿ, ತುಂಬ ಸುಲಭವಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಈ ರೀತಿ ಸ್ಪೂನ್ಸ್, ಹೋಲ್ ಸ್ಪೂನ್ಸ್ ಅಂತೂ ಎಲ್ಲರ ಮನೆಯಲ್ಲೂ ಇರುತ್ತಲ್ವ. ಈ ಸ್ಪೂನ್ಗೆ ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ಕಡ್ಡಿನ ಈ ರೀತಿ ಪುದೀನ ಕಡ್ಡಿನ ಚುಚ್ಕೊಬಿಡಬೇಕು. ಈ ರೀತಿ ಚುಚ್ಕೊಂಡು ಕೆಳಗಡೆಯಿಂದ ಈ ರೀತಿ ಎಳೆದ್ರೆ ಸಾಕು, ಎಲೆಗಳೆಲ್ಲ ಮೇಲೆ ಇರುತ್ತೆ, ಕಡ್ಡಿ ಮಾತ್ರ ಕೆಳಗಡೆ ಬಂದುಬಿಡುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ಮಾಡೋದ್ರಿಂದ ನಮಗೆ ತುಂಬಾ ಸಮಯ ಉಳಿತಾಯ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಕೆಲಸನೂ ಬೇಗ ಬೇಗ ಆಗೋಗ್ಬಿಡುತ್ತೆ, ಯಾವುದೇ ರೀತಿ ಟೈಮ್ ವೇಸ್ಟ್ ಆಗೋದಿಲ್ಲ. ನೋಡಿ, ನೋಡ್ತಾ ಇರ್ಬೋದು, ಈ ರೀತಿ ಚುಚ್ಚಬೇಕು, ಕೆಳಗಡೆಯಿಂದ ಈ ರೀತಿ ಎಳ್ಕೊಂಡ್ರೆ ಅಷ್ಟೇ ಸಾಕು, ತುಂಬ ಬೇಗನೆ ನಮಗೆ ಎಲೆಗಳು ಸಪ್ರೇಟ್ ಆಗಿಬಿಡುತ್ತೆ. ಹಾಗೆ ಇದ್ರ ಕಡ್ಡಿನೂ ಸಪ್ರೇಟ್ ಆಗಿಬಿಡುತ್ತೆ. ನೋಡಿ, ಎಲ್ಲ ಸ್ವಲ್ಪ ನಾನು ಬಿಡಿಸಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಮಾಡಿದ್ದೆ ಆದರೆ ತುಂಬಾ ಟೈಮ್ ಸೇವ್ ಆಗುತ್ತೆ. ನೋಡಿ, ಎಲ್ಲ ಎಲೆಗಳ್ನು ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಈ ರೀತಿ ಬಿಡಿಸ್ಕೊಂಡ ನಂತರ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು ಫ್ರಿಜ್ ಇಲ್ಲ ಅನ್ನೋರು ಇದ್ರ ಮೇಲೆ ಒಂದು ತೇವ ಬಟ್ಟೆ ಹಾಕ್ಕೊಂಡು ನೀವು ಸ್ಟೋರ್ ಮಾಡಿ ಹೊರಗಡೆನೇ ಇಟ್ಕೋಬೋದು, ಏನೂ ಆಗೋದಿಲ್ಲ. ಈಗ ಮುಂದಿನ ಟಿಪ್ ನೋಡೋಣ. ಶುಂಠಿನ ತುಂಬ ದಿನಗಳ ಕಾಲ ಸ್ಟೋರ್ ಮಾಡೋವಂಥ ಟಿಪ್ಸ್ನ ನಾನು ತಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಮೊದಲನೇದಾಗಿ ಶುಂಠಿನ ಮಣ್ಣಿಲ್ದಿರೋ ರೀತಿಯಲ್ಲಿ ನೀಟಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಬಿಡ್ಬೇಕು, ತೇವಾಂಶ ಏನೂ ಇರಬಾರ್ದು, ಆ ರೀತಿ ಒರೆಸ್ಕೋಬೇಕು. ಸ್ಟೌವ್ನ ಹಚ್ಕೊಬಿಟ್ಟು ಈ ರೀತಿ ಯಾವುದಾದ್ರೂ ಒಂದು ಫೋರ್ಕ್ ಆಗಲಿ, ಇಲ್ಲಾಂದರೆ ಕೈಯಲ್ಲಿ ಬಿಸಿ ಆಗ್ತಾಯಿದೆ ಅಂತಂದರೆ ಒಂದು ಯಾವುದಾದ್ರೂ ಸ್ಪೂನ್ ತೊಗೊಳ್ಳಿ. ಸ್ಪೂನಲ್ಲಿ ಈ ರೀತಿ ಚುಚ್ಕೊಂಡು ಎರಡೂ ಬದಿಯಲ್ಲಿ ಲೈಟಾಗಿ ಬಿಸಿ ಮಾಡ್ಕೋಬೇಕು. ತುಂಬ ಕಪ್ಪಾಗಬಾರ್ದು, ಲೈಟಾಗಿ ಬಿಸಿ ಆದರೆ ಸಾಕು. ಎಲ್ಲ ಶುಂಠಿ ಎಷ್ಟಿದ್ರೂ ಈ ರೀತಿ ಸ್ಟೋರ್ ಮಾಡಿಟ್ಟರೆ ತುಂಬ ದಿನಗಳ ಕಾಲ ಶುಂಠಿ ಯಾವುದೇ ರೀತಿ ಕೆಡೋದಿಲ್ಲ. ಹಾಗೆ ಶುಂಠಿನೂ ಸಹ ತುಂಬ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ ಬೇಕಾದರೆ ನೀವೇ. ನೋಡಿ, ಈ ರೀತಿ ಬಿಸಿ ಮಾಡ್ಕೊಂಡಿದ್ದೀನಿ ನಾನು. ಬಿಸಿ ಮಾಡಿಕೊಂಡು ಯಾವುದಾದ್ರೂ ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕ್ಕೊಂಡು ನಾವು ಫ್ರಿಜ್ಜಲ್ಲಾದರೂ ಸ್ಟೋರ್ ಮಾಡಿಡ್ಬೋದು, ಇಲ್ಲಾಂದರೆ ಹೊರಗಡೆ ಬೇಕಾದರೂ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಮುಂದಿನ ಟಿಪ್ಪು, ಇವಾಗ ಬೇಸಿಗೆ ಆಗಿರೋದ್ರಿಂದ ಜ್ಯೂಸ್ ಮಾಡೋಕ್ಕೆಲ್ಲ ಲೆಮನ್ಸ್ನ ನಾವು ತುಂಬಾ ಯೂಸ್ ಮಾಡ್ತಾ ಇರ್ತೀವಿ. ಈ ನಿಂಬೆಹಣ್ಣು ಏನಾಗುತ್ತೆ, ಒಂದು ವಾರಕ್ಕೆಲ್ಲ ತುಂಬ ಬಿಸಿಲಿರೋ ಕಾರಣ ಬೇಗ ಬಾಡೋಗ್ತಾ ಇರುತ್ತಲ್ವ, ಬಾಡೋಗ್ಬಾರ್ದು, ತುಂಬ ದಿನ ಫ್ರೆಶ್ ಆಗಿರಬೇಕು ಅಂತಂದರೆ ನೋಡಿ, ಮನೆಯಲ್ಲಿ ಕುಕ್ಕಿಂಗ್ ಆಯಿಲ್ ಆಗಲಿ ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಆಗಲಿ, ಎರಡರಲ್ಲಿ ಯಾವುದಾದ್ರೂ ಪರವಾಗಿಲ್ಲ. ಈ ರೀತಿ ಕೈಗೆ ಸ್ವಲ್ಪ ಸವರ್ಕೊಂಡು ಎಲ್ಲ ನಿಂಬೆಹಣ್ಣುಗಳಿಗೂ ಈ ರೀತಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಸವರ್ಕೋಬೇಕು. ಈ ರೀತಿ ಸವರ್ಕೊಂಡು ಇಟ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳೋದ್ರಿಂದ ತುಂಬ ಒಂದೆರಡು ತಿಂಗಳಾದರೂ ತುಂಬ ಫ್ರೆಶ್ ಆಗಿರುತ್ತೆ. ನೀವು ಹೊರಗಡೆ ಇಡೋದಾದರೆ ಒಂದು ಬಾಕ್ಸಲ್ಲಿ ನೀರು ಹಾಕ್ಕೊಂಡು ಆ ನೀರೊಳಗಡೆ ನಿಂಬೆಹಣ್ಣು ಹಾಕ್ಕೊಂಡು ದಿನ ಬಿಟ್ಟು ದಿನ ನೀವು ನೀರು ಚೇಂಜ್ ಮಾಡ್ಕೊಂಡು ಬೇಕಾದ್ರೂ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಫ್ರಿಜ್ ಇಲ್ಲ ಅನ್ನೋರು. ಮುಂದಿನ ಟಿಪ್ಪು, ಕ್ಯಾರೆಟ್ನು ಸಹ ನಾವು ತುಂಬ ದಿನಗಳ ಕಾಲ ಫ್ರೆಶ್ಶಾಗಿ ಯಾವ ರೀತಿ ಇಟ್ಕೊಳೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಮೊದಲನೇದಾಗಿ ಕ್ಯಾರೆಟ್ನ ನೀಟಾಗಿ ವಾಶ್ ಮಾಡ್ಕೊಬಿಡಬೇಕು. ತೊಳ್ಕೊಂಡ ನಂತರ ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ಈ ಮೇಲ್ಭಾಗ ಕೆಳಭಾಗ ಎರಡು ಭಾಗದಲ್ಲೂ ನಾವು ಈ ರೀತಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಕಟ್ ಮಾಡ್ಕೋಬೇಕು. ಈ ಬುಡ ಏನಿದೆಯಲ್ಲ, ಬುಡದಲ್ಲಿ ನೀರಿನ ಅಂಶ ಬರೋದ್ರಿಂದ ಈ ಕ್ಯಾರೆಟು ಬೇಗನೆ ಕೊಳ್ತೋಗ್ಬಿಡುತ್ತೆ. ನೋಡಿ, ಈ ಬುಡದಲ್ಲಿ ಏನೇ ಇರಲಿ ಸ್ವಲ್ಪ ಸ್ವಲ್ಪ ಆ ಸೈಡು ಈ ಸೈಡು ಎರಡು ಸೈಡೂ ಈ ರೀತಿ ಕಟ್ ಮಾಡಿಕೊಂಡು ಸ್ಟೋರ್ ಮಾಡಿಡೋದ್ರಿಂದ ಕ್ಯಾರೆಟು ತುಂಬ ದಿನ ಫ್ರೆಶ್ ಆಗಿರುತ್ತೆ. ನೋಡಿ, ಈ ರೀತಿ ಕಟ್ ಮಾಡಿ ಆದಮೇಲೆ ನಾನು ಎರಡು ವಿಧಾನದಲ್ಲೂ ಸಹ ತೋರಿಸ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಬೇಕಾದ್ರೂ ಇಟ್ಕೋಬೋದು, ಹೊರಗಡೆ ಬೇಕಾದ್ರೂ ಇಟ್ಕೋಬೋದು. ನೋಡಿ, ಫ್ರಿಜ್ಜಲ್ಲಿ ಇಡಬೇಕು ಅಂದರೆ ಈ ರೀತಿ ಬಾಕ್ಸಲ್ಲಿ ಹಾಕ್ಕೊಂಡು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಜ್ ಇಲ್ಲ ಅನ್ನೋರು ಏನು ಮಾಡಬೇಕು ಅಂತಂದರೆ ನೋಡಿ, ಆ ವಿಧಾನನೂ ನಿಮಗೆ ತೋರಿಸ್ತೀನಿ. ಈ ರೀತಿ ಕಟ್ ಮಾಡ್ಕೊಂಡಿರೋವಂಥ ಕ್ಯಾರೆಟ್ನ ನೀಟಾಗಿ ವಾಶ್ ಮಾಡ್ಕೊಂಡಿರ್ತೀವಲ್ವ, ಒಂದು ಬಟ್ಟೆ ತೇವ ಇಲ್ದಿರೋ ಥರ ಬಟ್ಟೆಯಲ್ಲಿ ಒರೆಸ್ಕೊಬಿಡ್ಬೇಕು. ಒರೆಸ್ಕೊಂಡು ಈ ರೀತಿ ಒಂದು ಪಾಲಿಥಿನ್ ಕವರು, ಈ ಕವರ್ ಒಳಗಡೆ ಹಾಕ್ಬಿಟ್ಟು ಈ ರೀತಿ ಗಂಟು ಹಾಕ್ಬಿಡ್ಬೇಕು. ಗಂಟು ಹಾಕ್ಬಿಟ್ಟು ಹೊರಗಡೆನೇ ನೀವು ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಟಿಪ್ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಈಗ ಮುಂದಿನ ಟಿಪ್ ಏನು ಅಂತ ನೋಡೋಣ. ಟೊಮೊಟೊಗಳ್ನ ನಾವು ಫಸ್ಟು ತೊಗೋಬೇಕಾದ್ರೇ ಸ್ವಲ್ಪ ಕಾಯಿ ಹಾಗೆ ಸ್ವಲ್ಪ ಹಣ್ಣಿರೋವಂಥ ಟೊಮೊಟೊಗಳ್ನ ಮಿಕ್ಸಿರೋಗೆ ತೊಗೋಬೇಕಾಗುತ್ತೆ. ಫುಲ್ ಹಣ್ಣಿರೋವಂಥ ಟೊಮೊಟೊಗಳ್ನ ತೊಗೊಬಾರ್ದು. ಸ್ವಲ್ಪ ಕಾಯಿ ಇರಬೇಕು, ಸ್ವಲ್ಪ ಹಣ್ಣು ಇರಬೇಕು. ಆ ರೀತಿಯಾಗಿ ತೊಗೊಳ್ಬೇಕಾದ್ರೇ ತೊಗೋಬೇಕು. ಇದು ಅಷ್ಟೇ, ನಮಗೆ ಏನಾಗುತ್ತೆ, ಸ್ವಲ್ಪ ದಿನಕ್ಕೆಲ್ಲ ಬೇಸಿಗೆ ಇರೋದ್ರಿಂದ ಬೇಗ ಬಾಡೋಗ್ತಾ ಇರುತ್ತೆ, ಹಾಗೆ ಕೊಳ್ತೋಗ್ತಾ ಇರುತ್ತಲ್ವ ಟೊಮೊಟೊಸು. ನೋಡಿ, ಕುಕ್ಕಿಂಗ್ ಆಯಿಲ್ನ ಸ್ವಲ್ಪ ಈ ಬುಡ ಏನಿದೆ ಅಲ್ವಾ ತೊಟ್ಟು ಭಾಗ, ಆ ತೊಟ್ಟು ಭಾಗಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಆಗಲಿ ಇಲ್ಲ ಕುಕ್ಕಿಂಗ್ ಆಯಿಲ್ ಎರಡರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಈ ರೀತಿ ಹಚ್ಕೋಬೇಕು. ಈ ರೀತಿ ಹಚ್ಕೊಳೋದ್ರಿಂದ ಏನಾಗುತ್ತೆ, ಅಲ್ಲಿ ಆ ಪ್ಲೇಸಲ್ಲೂ ಕೊಳೆಯೋದು ಸ್ಟಾಪ್ ಆಗುತ್ತೆ, ಹಾಗೆ ತುಂಬ ಫ್ರೆಶ್ ಆಗು ಇರುತ್ತೆ ಟೊಮೊಟೊ, ಗಟ್ಟಿ ಇರುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಇನ್ನೂ ಒಂದು ವಿಧಾನ ಏನಪ್ಪ ಅಂತಂದರೆ, ಈ ರೀತಿ ಸೆಲ್ಲೋ ಟೇಪು ನೀವು ವೈಟ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಟೇಪು ಇರೋ ಯಾವ ಕಲರ್ ಆದರೂ ಪರವಾಗಿಲ್ಲ. ನನ್ನ ಹತ್ರ ಬ್ಲ್ಯಾಕ್ ಇದೆ, ನಾನು ಅದಕ್ಕೆ ಬ್ಲ್ಯಾಕೇ ಹಾಕ್ತಾಯಿದ್ದೀನಿ. ವೈಟ್ ಬರುತ್ತಲ್ವ ಸೆಲ್ಲೋ ಟೇಪ್, ಅದು ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಕಟ್ ಮಾಡ್ಕೋಬೇಕು, ಸಣ್ಣ ಸಣ್ಣ ಪೀಸು ಈ ರೀತಿ ಕಟ್ ಮಾಡಿಕೊಂಡು ಈ ಟೊಮೊಟೊ ತೊಟ್ಟು ಭಾಗ ಏನಿದೆ ಅಲ್ವಾ ಆ ಭಾಗಕ್ಕೆ ಈ ರೀತಿ ಅಂಟಿಸ್ಕೊಬಿಡಬೇಕು. ಈ ರೀತಿ ಅಂಟಿಸ್ಕೊಂಡು ಸ್ಟೋರ್ ಮಾಡೋದ್ರಿಂದ ಟೊಮೊಟೊಸು ತುಂಬ ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್, ಯಾವುದೇ ರೀತಿ ಕೊಳ್ತೋಗೋದಿಲ್ಲ. ನೀವು ಹೊರಗಡೆ ಇಟ್ಟರೂ ಸಹ 15ರಿಂದ 20 ದಿನಗಳವರೆಗೂ ಇದೇ ರೀತಿ ಇರುತ್ತೆ, ಗಟ್ಟಿಯಾಗೂ ಇರುತ್ತೆ ಟೊಮೊಟೊ, ಕೊಳ್ತೋಗೋದಿಲ್ಲ. ಟ್ರೈ ಮಾಡಿ ನೋಡಿ, ನೀವೇ ಟ್ರೈ ಮಾಡಿಬಿಟ್ಟೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ ಬೇಕಾದರೆ. ಇನ್ನು ಮುಂದಿನ ಟಿಪ್ ಏನು ಅಂತ ನೋಡೋಣ. ಹಸಿರು ಮೆಣಸಿನ್ಕಾಯಿನ ನಾವು ತಂದಾಗ ನೋಡಿ, ಈ ರೀತಿ ತಂದಿದ ತಕ್ಷಣ ನಾವು ಬಾಕ್ಸ್ಗೆ ಹಾಕಿ ಇಡಬಾರ್ದು. ತಂದಿದ ತಕ್ಷಣ ಈ ರೀತಿ ಹಣ್ಣಾಗಿರುವಂಥ ಹಸಿಮೆಣ್ಸಿನ್ಕಾಯಿ ಏನಿರುತ್ತಲ್ವ ಅದನ್ನೆಲ್ಲ ಫಸ್ಟು ತೆಕ್ಕೊಬಿಡಬೇಕು. ಹಣ್ಣಾಗಿರುವಂಥ ಹಸಿಮೆಣ್ಸಿನ್ಕಾಯಿ ಇದ್ದರೆ ಬೇಗ ಗ್ರೀನ್ ಇರೋವು ಸಹ ಬೇಗ ಹಣ್ಣಾಗ್ಬಿಡ್ತವೆ. ಫಸ್ಟು ಹಣ್ಣಾಗಿರುವಂಥ ಮೆಣಸಿನ್ಕಾಯಿನ ಸೈಡಿಗೆ ತೆಕ್ಕೊಂಬಿಟ್ಟು ನೋಡಿ, ಎಲ್ಲ ಹಸಿಮೆಣ್ಸಿನ್ಕಾಯಿನೂ ಸಹ ಈ ರೀತಿ ಕಡ್ಡಿನ ಬಿಡಿಸ್ಕೋಬೇಕು, ತೊಟ್ಟು ಬಿಡಿಸ್ಕೋಬೇಕು. ಅದು ಆ ತೊಟ್ಟಿನ ಭಾಗ ಏನಿರುತ್ತಲ್ವ ಅದು ಸ್ವಲ್ಪನೂ ಹಸಿಮೆಣ್ಸಿನ್ಕಾಯಿಗೆ ಇರಬಾರ್ದು. ನೀಟಾಗಿ ಕಡ್ಡಿನ ಈ ರೀತಿ ಲಾಸ್ಟ್ವರೆಗೂ ಈ ರೀತಿ ಮುರ್ಕೋಬೇಕು. ಇದೇ ರೀತಿ ಎಲ್ಲ ಹಸಿಮೆಣ್ಸಿನ್ಕಾಯಿನ ನಾನು ಮುರಿದು ಇಟ್ಕೊಂಡಿದ್ದೀನಿ. ನೋಡಿ, ಕಡ್ಡಿ ಸಪ್ರೇಟು ಹಾಗೆ ಮೆಣಸಿನ್ಕಾಯಿ ಸಪ್ರೇಟ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾವು ಬಿಡಿಸಿಟ್ಕೊಳೋದ್ರಿಂದ ಆ ತೊಟ್ಟು ಭಾಗ ಕಡ್ಡಿ ಇರೋದ್ರೆ ಏನಾಗುತ್ತೆ, ಬೇಗ ಕೊಳ್ತೋಗ್ಬಿಡುತ್ತೆ. ತೇವ ಇರುತ್ತಲ್ವ, ತೇವಾಂಶಕ್ಕೆ ಫ್ರಿಜ್ಜಲ್ಲಿ ಇಡೋದ್ರಿಂದ ಬೇಗ ಕೊಳ್ತೋಗ್ಬಿಡುತ್ತೆ. ನಾವು ತಂದಿದ ತಕ್ಷಣವೇ ನೀಟಾಗಿ ತೊಳ್ಕೊಂಬಿಟ್ಟು ಈ ರೀತಿ ಸಪ್ರೇಟ್ ಮಾಡಿ ಕಡ್ಡಿನ ಇಟ್ಕೊಂಡು ಸ್ಟೋರ್ ಮಾಡೋದ್ರಿಂದ ಹಸಿಮೆಣ್ಸಿನ್ಕಾಯಿ ತುಂಬ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಫ್ರಿಜ್ ಇಲ್ಲ ಅನ್ನೋರು ಸಹ ಒಂದು ಪಾಲಿಥೀನ್ ಕವರ್ಗೆ ಹಾಕ್ಕೊಂಡು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು ಹೊರಗಡೆನೆ. ತುಂಬ ಫ್ರೆಶ್ ಆಗು ಇರುತ್ತೆ, ಯಾವುದೇ ರೀತಿ ಕೊಳ್ತೋಗೋಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಫ್ರೆಂಡ್ಸ್, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಗ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಈ ವಿಡಿಯೋ ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.